ರಾಜ್ಯ ಸರ್ಕಾರ ರಾಜ್ಯದ ಗೋಶಾಲೆಗಳಿಗೆ ಒಂದು ತಿಂಗಳ ಅನುದಾನವನ್ನು ಎರಡು ವರ್ಷಗಳ ನಂತರ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅನುದಾನ ನೀಡದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕಣ್ಣೊರೆಸುವ ತಂತ್ರವಾಗಿ ಕೇವಲ ಒಂದು ತಿಂಗಳ ಅನುದಾನ ನೀಡಿ ಸಾಂವಿಧಾನಿಕವಾಗಿ ನಿಗದಿಪಡಿಸಿದ ಗೋಶಾಲೆ ಮತ್ತು ಗೋವುಗಳ ಅನುದಾನವನ್ನು ತನಗೆ ಮತ ಬರುವ ಬಿಟ್ಟಿ ಭಾಗ್ಯಗಳಿಗೆ ಬಳಸಿ ಗೋವುಗಳ ಬದುಕುವ ಹಕ್ಕನ್ನು ಕಸಿದುಕೊಳ್ಳುತ್ತಿದೆ. ಇದನ್ನು ಪ್ರಶ್ನಿಸಬೇಕಾದ ಹಿಂದುತ್ವ ಸಿದ್ಧಾಂತ ಹೆಸರಿನ ಬಿಜೆಪಿಯ ಜಾಣತನ ಖಂಡನೀಯ ಎಂದು ಕಾಮಧೇನು ಗೋಸೇವಾ ಟ್ರಸ್ಟ್ ಅಧ್ಯಕ್ಷ ನಾಗೇಶ್ ಅಂಗೀರಸ ಹೇಳಿದರು.
ಭಾಗವಾಗಿ ಕರ್ನಾಟಕ ರಾಜ್ಯದ ಅಥವಾ ಯಾವುದೇ ದೇಶದಲ್ಲಿ ಗೋ ಸಂರಕ್ಷಣೆ ಎಂದು ಒಂದು ಚಳುವಳಿಯಾಗಿ ಬೆಳಿಬೇಕು ಅನ್ನೋದು ನಮ್ಮ ನಿಲುವು. ಇದೊಂದು ಮೂವ್ಮೆಂಟ್ ಆಗಿ ಬೆಳಿಬೇಕು. ಅದು ಒಬ್ಬ ವ್ಯಕ್ತಿಯಿಂದ ಒಂದು ಸಂಸ್ಥೆಯಿಂದ ಮಾಡುವಂಥ ಕೆಲಸ ಇಲ್ಲ. ಯಾಕೆಂತ ಹೇಳಿದ್ರೆ ಗೋವು ಅನ್ನೋದು ಭಾರತದ ಒಂದು ಧಾರ್ಮಿಕವನ್ನು ಹೊರತುಪಡಿಸಿಯೂ ಒಂದು ಅವಿಭಾಜ್ಯ ಅಂಗ. ಮನುಷ್ಯನೊಟ್ಟಿಗೆ ಸಂಬಂಧ ಬೆಸೆದು ಮಣ್ಣು, ಕೃಷಿ, ಬೇರೆ ಬೇರೆ ಥರ ಅವನ ಒಂದು ಆರೋಗ್ಯ ಇರ್ಬೋದು, ಎಲ್ಲ ಜೊತೆ ಜೊತೆಗೆ ಬೆಳೆದಂಥ ಒಂದು ಪ್ರಾಣಿ ಇವತ್ತು ಗೋ ಸಂಕುಲ. ನಾವು ಅತ್ಯಂತ ವಿಷಾದಕರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಏನು ಹಸಿರು ಕ್ರಾಂತಿಯ ಭ್ರಮೆಗೆ ಬಿದ್ದಂಥ ಸರ್ಕಾರಗಳ ನೀತಿಯಿಂದಾಗಿ ಇವತ್ತು ಕೃಷಿ ಭೂಮಿ ಬಂಜರು ಬೀಳ್ತಾ ಇದೆ. ಪಂಜಾಬ್ನಂಥ ಅತ್ಯಂತ ಸಮೃದ್ಧವಾದ ಗೋಧಿ ಬೆಳೆಯುವ ಕಣಜ ಅಂತ ಹೇಳಿರ್ತಕ್ಕಂಥ ರಾಜ್ಯ ಇವತ್ತು ಮಿತಿ ಮೀರಿದ ಕ್ಯಾನ್ಸರ್ ಪೇಷಂಟ್ಗಳನ್ನು ಹೊಂದುವ ಪರಿಸ್ಥಿತಿ ಬಂದಿದೆ. ಬಟಿಂಡಾದಿಂದ ಅಮೃತ್ಸರದವರೆಗೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಒಂದು ಟ್ರೈನನ್ನು ಬಿಟ್ಟಿದ್ದಾರೆ. ಇವತ್ತು ಮಲೆಬೆನ್ನೂರು, ನಾವು ಗಂಗಾವತಿ ಅಂತ ಭತ್ತ ಬೆಳೆಯುವಂಥ ಏರಿಯಾಗಳಲ್ಲಿ ಒಂದು ರಿಪೋರ್ಟ್ ಇದೆ, ಇನ್ನು ಐದರಿಂದ ಆರು ವರ್ಷದಲ್ಲಿ ಆ ಮಣ್ಣು ನಿಷ್ಪ್ರಯೋಜಕ ಆಗುತ್ತೆ ಅಂತ. ಮಂಡ್ಯ ಭಾಗದಲ್ಲಿ ಇವತ್ತು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ರೈತರ ಅವರ ಹೊಲಗಳಿಗೆ ಮಿತಿ ಮೀರಿದ ಕೆಮಿಕಲಿನ ಪರಿಣಾಮ ಕೆರೆಯಲ್ಲಿರ್ತಕ್ಕಂಥ ಗೋಡು ಮಣ್ಣನ್ನ ಹೊಲಕ್ಕೆ ತಂದು ಮತ್ತೆ ಅದನ್ನ ಫಲವತ್ತತೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಮಿತಿ ಮೀರಿದ ರಾಸಾಯನಿಕಗಳ ಪ್ರಯೋಗ, ಗೋವಿನ ನಿರ್ಲಕ್ಷ್ಯತೆ. ನಾವು ಗೋವನ್ನ ಇವತ್ತು ಬರೀ ಧಾರ್ಮಿಕ ಕೇಂದ್ರವಾಗಿ ಮಾತ್ರ ಉಪಯೋಗಿಸ್ಕೊಂಡು ಧರ್ಮದ ಆಧಾರದಲ್ಲಿ ಗೋವನ್ನ ಉಳಿಸ್ತೀವಿ ಅಂತ ಹೊರಟು ಒಂದಷ್ಟು ಅವಘಡಗಳು ನೋಡ್ತೇವೆ. ಅದನ್ನು ಹೊರತುಪಡಿಸುವ ಸಹ ಇವತ್ತು ಗೋವು ಉಳಿವು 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 ಅನ್ನೋದು ಒಂದು ಕೈಗಾರಿಕೆಯಾಗಿ ದೇಶದಲ್ಲಿ ಬದಲಾಗ್ತಾ ಇದೆ. ಇವತ್ತು ಮೊನ್ನೆ ಅಷ್ಟೇ ಗುಜರಾತಲ್ಲಿ ಓಪನ್ ಆಯಿತು. ನಮ್ಮ ಕಲ್ಪನೆ ಇರೋದು ಅದೇ. ಇವತ್ತು ಗೋಬರ್ ಗ್ಯಾಸ್, ಗೋವಿನ ಏನು ಅದರ ಅನಿಲದಿಂದ ವಾಹನಗಳನ್ನ ಓಡಿಸುವಂತ ಒಂದು ಪರಿಕಲ್ಪನೆ ಬಂದಿದೆ, ಚಾಲುವಾಗಿದೆ. ಇವತ್ತು ಸುಮಾರು ಒಂದು ಒಂದ್ ಸಾವಿರ ಒಂದ್ ಸಾವಿರದ ಇನ್ನೂರು ರೂಪಾಯಿಗೆ ನೀವು ಇವತ್ತು ಪೆಟ್ರೋಲ್ ಕೆಮಿಕಲ್ ಗ್ಯಾಸನ್ನ ಉಪಯೋಗಿಸ್ತಿದ್ದಾರೆ. ಅದನ್ನು ನಾವು ನಾನ್ನೂರು ರೂಪಾಯಿ ಕೊಡ್ಬೋದು ಇವತ್ತು. ಈ ತರ ಸಂಶೋಧನೆಗಳು ನಡಿಬೇಕು. ಗೋವಿನ ವಿಷಯದಲ್ಲಿ ಸರ್ಕಾರಗಳು ನಿರ್ಲಕ್ಷ್ಯ ತೋರಿದಾವೆ. ಗೋವನ್ನು ಸಾಕುವಂತ ಧಾರ್ಮಿಕ ಸಂಸ್ಥೆಗಳಿಗೆ ಏನಂದ್ರೆ ಗೋವು ಅನ್ನೋದು ಒಂದು ರಕ್ಷಣಾತ್ಮಕ ಆಟ ಅಂತ ನಾವು ಕ್ರಿಕೆಟ್ನ ಹೇಳ್ತೇವೆ, ಅಷ್ಟಾಗಿದೆ ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಅನ್ವೇಷಣೆಗೆ ಎಲ್ಲೂ ಅವರು ಸಹ ಮಹತ್ವ ಕೊಡ್ತಾ ಇಲ್ಲ. ಇವತ್ತು ಗೋವಿನ ಏನು ವೆಟರ್ನರಿ ಇವತ್ತು ಕಾಲೇಜುಗಳಲ್ಲಿ ಈ ವಿದ್ಯಾರ್ಥಿಗಳು ಇದರ ಬಗ್ಗೆ ಸಂಶೋಧನೆ ನಡಿಬೇಕು ವಿಸ್ತೃತವಾಗಿ. ಇವತ್ತು ಈ ಯಾವ ಮಟ್ಟಕ್ಕೆ ಬಂದ್ರೆ ಒಂದು ದೇಶಿ ಹಸುವನ್ನ, ಎರಡು ದೇಶಿ ಹಸುವನ್ನ ಸಾಕಿ ಒಂದು ಸಂಸಾರ ಬದುಕಬಹುದು. ಆದರೆ ದುರ್ದೈವ ಅಂತ ಹೇಳಿದ್ರೆ ನಾವು ಬ್ಯಾಂಕ್ಗಳಲ್ಲಿ ಇವತ್ತು ನಾವು ಇದರ ಗೊಬ್ಬರಗಳನ್ನು ತಯಾರು ಮಾಡ್ತೀವಿ, ವೈದ್ಯಕೀಯ ಉತ್ಪನ್ನಗಳನ್ನು ತಯಾರು ಮಾಡ್ತೀವಿ, ಪಿನಾಯಿಲ್ ಸೋಪಿನಂಥ ವಸ್ತುಗಳನ್ನು ತಯಾರು ಮಾಡ್ತೀವಿ. ನಮಗೆ ಫೈನಾನ್ಸ್ ಮಾಡಿ ಬ್ಯಾಂಕಲ್ಲಿ ಹೋದ್ರೆ ಇವತ್ತು ಬ್ಯಾಂಕಲ್ಲಿ ಬರೀ ನಬಾರ್ಡ್ ಸ್ಕೀಮ್ ಅಂತ ಹೇಳ್ತಾರೆ. ಅಂದ್ರೆ ನೀವು ಕಟ್ಟಡಕ್ಕೆ ಎಷ್ಟು ಬೇಕು, ಹಾಲು ಎಷ್ಟು ಕೊಡುತ್ತೆ, ಲಾಭ ಎಷ್ಟು ಬರುತ್ತೆ, ಇಷ್ಟೇ ಬಿಟ್ಟರೆ ಅದರ ಹೊರತುಪಡಿಸಿ ಗೋವನ್ನು ಬರೀ ಹಾಲಲ್ಲಿ ಮಾತ್ರ ನೋಡುವಂತ ಇದು ಭಾರತದಲ್ಲಿ ಏನೂ ಬದಲಾಗಿಲ್ಲ ಇವತ್ತು. ಇದು ಅತ್ಯಂತ ದುರದೃಷ್ಟಕರ. ಹಾಲು ಒಂದು ಬೋನಸ್ ಬಿಟ್ಟರೆ ಗೋವಿನ ಉತ್ಪನ್ನ ಇದೆಯಲ್ಲ, ಅದು ಅದ್ಭುತ. ಅದು ಅದನ್ನ ಸಮಾಜಕ್ಕೆ ತಿಳಿಸ್ಬೇಕು ಅನ್ನೋ ಪ್ರಯತ್ನದಿಂದ ನಾವು ಒಂದು ಚಳುವಳಿ ರೂಪದಲ್ಲಿ ಇವತ್ತು ಗೋ ಸಂರಕ್ಷಣಾ ಕಾರ್ಯಕ್ಕೆ ಕೈ ಹಾಕಿ ಒಂದು ಹಂತದಲ್ಲಿ ಕುಂಟುತ್ತಾ ಸಾಗಿ ನಿಮ್ಮ ಅತ್ಯಂತ ಪ್ರಮುಖ ಬೆಂಬಲದಿಂದ ಇವತ್ತು ಒಂದು ಸಣ್ಣವಾದ ಒಂದು ಸ್ಪಷ್ಟವಾದ ಒಂದು ರೂಪವನ್ನ ಪಡೆದುಕೊಂಡು ಈ ಮಟ್ಟಕ್ಕೆ ಮಾತಾಡುವಂತ ಹಂತಕ್ಕೆ ತಲುಪಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಅಕ್ರಮವಾಗಿ ಗೋವು ಕಳ್ಳತನ ಹೆಚ್ಚಾಗುತ್ತಿದ್ದು, ರಾಜ್ಯ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ ಗೋವುಗಳ ರಕ್ಷಣೆ ಮಾಡಬೇಕಿದೆ ಎಂದರು.
ಒಂದು ದಿನಕ್ಕೆ ಎಪ್ಪತ್ತು ರೂಪಾಯಿ ಅಂತ ಸರ್ಕಾರದ ವೆಚ್ಚ ನಿಗದಿ ಮಾಡಿದೆ. ಒಂದು ಗೋಶಾಲೆಗೆ ಇನ್ನೂರು ಹಸುಗಳಿಗೆ ಮಾತ್ರ ಕೊಡಬೇಕು ಅನ್ನೋದು ನಿಯಮ ನಿಗದಿಯಾಗಿದೆ. ನಮ್ಮ ಹತ್ರ ಸಾವಿರ ಇರ್ಬೋದಲ್ಲ, ಬರೀ ಇನ್ನೂರು ಹಸುಗಳಿಗೆ ಒಂದು ದಿನಕ್ಕೆ ಎಪ್ಪತ್ತು ರೂಪಾಯಿ ಹಂಗೆ ಇಪ್ಪತ್ತೈದು ಪರ್ಸೆಂಟ್ ಹದಿನೇಳು ರೂಪಾಯಿ ಸರ್ಕಾರ ಕೊಡಬೇಕು ಅಂತಿದೆ ಇಲಾಖೆ ಮೂಲಕ. ಇನ್ನು ಐವತ್ತ ಎರಡು ರೂಪಾಯಿ ನಾವು ಹಾಕಬೇಕು, ಅದಕ್ಕೆ ನಾವು ಸರ್ಕಾರಕ್ಕೆ ಸಾಕ್ತೀವಿ ಅಂತ ಒಂದಷ್ಟು ಒಡಂಬಡಿಕೆ ಆಗಬೇಕು, ಕಾನೂನುಬದ್ಧವಾಗಿ ದಾಖಲಾಗಬೇಕು. ಎಲ್ಲ ಸರ್ಕಾರದ ಮಾನದಂಡಕ್ಕೆ ಏನಿದೆಯೋ ಅದರ ಪ್ರಕಾರ ಎಲ್ಲ ರಿಜಿಸ್ಟರ್ಡ್ ಸಂಸ್ಥೆಗಳಿಗೆ ಮಾತ್ರ ಈ ಸೌಲಭ್ಯ ಇದೆ. ಆದರೆ ದುರ್ದೈವ ಅಂತ ಹೇಳಿದ್ರೆ, ಕಳೆದ ಸುಮಾರು ನಾನು ಹತ್ತು ವರ್ಷದ ಮಾಹಿತಿ ಹಕ್ಕನ ಒಂದು ಇದನ್ನು ತೆಗೆದುಕೊಂಡಿದ್ದೇನೆ ನಾನು ಮಾಹಿತಿ ಹಕ್ಕಲ್ಲಿ ಇಲಾಖೆಯಿಂದ. ಯಾವ ಸರ್ ಗೋವಿನ ಜಪ ಮಾಡುವಂಥ ಸರ್ಕಾರಗಳು ಅಥವಾ ಗೋವಧೆಯನ್ನು ಬೆಂಬಲಿಸುವಂಥ ಸರ್ಕಾರಗಳೇ ಇರ್ಬೋದು, ಎಲ್ಲ ಸರ್ಕಾರಗಳು ಕಾಲಕಾಲಕ್ಕೆ ಗೋವನ್ನ ಅತ್ಯಂತ ನಿರ್ಲಕ್ಷಿತವಾಗಿ ಕಂಡದ್ದೇ ನಾವು ಎದ್ದು ಕಾಣ್ತಾ ಇದೆ. ಎಲ್ಲೋ ಕಾಟಾಚಾರಕ್ಕೆ ಸ್ವಲ್ಪ ಅನುದಾನವನ್ನು ಬಿಡುಗಡೆ ಮಾಡಿ ಕೊಟ್ಟು ಅಂತ ಮಾಡಿ ಇವತ್ತು ಗೋವನ್ನ ಒಂದು ಕುರಿ ಕೋಳಿಗಳಂಗೆ ಒಂದು ಮಾಂಸದ ವಸ್ತು ಅಂತ ಏನು ಬಿಂಬಿಸಕ್ಕೆ ವ್ಯವಸ್ಥಿತವಾದ ಷಡ್ಯಂತ್ರ ನಡೀತಾ ಇದೆ. ಅದರ ಭಾಗವಾಗಿ ಆಳಿದ ಎಲ್ಲ ಸರ್ಕಾರಗಳು ಸಹಕಾರ ನೀಡಿದ್ದು ಕಂಡು ಬರ್ತಾ ಇದೆ. ಇವತ್ತು ಕಳೆದ ಎರಡು ವರ್ಷದಿಂದ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಈ ಎರಡು ಸಾಲ ಎರಡು ವರ್ಷದಲ್ಲಿ ಒಂದು ಗೋಶಾಲೆಗೆ ಇನ್ನೂರು ಹಸುಗಳಿಗೆ ನಿಯಮಿತವಾಗಿ ದಿನಕ್ಕೆ ಹದಿನೇಳು ರೂಪಾಯಿ ಹಂಗೆ ಸರ್ಕಾರ ಹಣವನ್ನು ಕೊಡಬೇಕಿತ್ತು. ಇಪ್ಪತ್ಮೂರು ಇಪ್ಪನೇ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂದು ರೂಪಾಯಿನ ಇಡೀ ರಾಜ್ಯದಲ್ಲಿ ಬಿಡುಗಡೆ ಮಾಡಲಿಲ್ಲ. ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಹಿಂದೆ ಒಂದ್ಸರಿ ಸರ್ಕಾರಕ್ಕೆ ಒಂದಷ್ಟು ಮನವಿ ಸಲ್ಲಿಸಿ ತಮ್ಮ ಮೂಲಕ ವಿಷಯ ತಿಳಿಸಿದವಾಗ ನಿಮ್ಮ ಒಂದು ಏನು ಪತ್ರಿಕೆಗಳಲ್ಲಿ ಅದೆಲ್ಲ ಪ್ರಕಟವಾದ ನಂತರ ಇವತ್ತು ನೋಡಿ ಅದರ ಅಂಕಿಅಂಶ ಕೊಡಿ, ಒಂದು ತಿಂಗಳಿಗೆ ನಾದಷ್ಟು ಹಣವನ್ನು ಇವತ್ತು ಬಿಡುಗಡೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಎಲ್ಲೋ ಒಂದು ಮೂಲೆಯಲ್ಲಿ ಕಣ್ಣೊರೆಸುವ ತಂತ್ರ ಅಷ್ಟರ ಮಟ್ಟಿಗಾದರೂ ಒಂದು ಪ್ರಯೋಜನ ಆಗಿದೆ. ಇದು ನಿಮ್ಮ ಒಂದು ಬರವಣಿಗೆಯ ಪರಿಣಾಮ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಮೊದಲನೇದಾಗಿ ಆಭಾರಿಯಾಗಿದ್ದೇನೆ.